ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ. ಅಡಿಕೆ ವ್ಯಾಪಾರಸ್ಥರು ಕೇವಲ ಹಣ ಗಳಿಸುವುದನ್ನೇ ಮಾನದಂಡವನ್ನಾಗಿ ಮಾಡಿಕೊಂಡು ನಿಯತ್ತಿನ ವ್ಯಾಪಾರ ನಡೆಸದಿದ್ದರೆ ರೈತರ ಮೇಲೆ ವ್ಯಾಪಕ ಪರಿಣಾಮ ಬೀರಲಿದೆ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ತಿಳಿಸಿದರು. ಬರ್ಮಾ ದೇಶದ ಅಡಿಕೆ ಕಲಬೆರಕೆ ಮಾಡಿರುವುದು ತಪ್ಪು. ಇದರಿಂದ ದರ ಇಳಿಮುಖವಾಗಿದ್ದು ವ್ಯಾಪಾರಸ್ಥರು ರೈತ ಮೂಲದಿಂದ ಬಂದವರು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರಿದ್ದಾರೆ. ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ರೈತರನ್ನು ಬಲಿ ಕೊಡಬಾರದು ಎಂದು ಶಾಸಕ ಹಾಗೂ ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್ ಹೇಳಿದರು. ಅವರು ಸೋಮವಾರ ನಗರದ ಮಾಧ್ಯಮದವರ ಜೊತೆ ಮಾತನಾಡಿ, ವಿದೇಶಿ ಅಡಿಕೆ ಅಕ್ರಮವಾಗಿ ತಂದು ಇಲ್ಲಿನ ಅಡಿಕೆ ಜೊತೆ ಬೆರಕೆ ಮಾಡಿರುವ ವ್ಯಾಪಾರಸ್ಥರನ್ನು ವ್ಯಾಪಾರಿ ಸಂಘಟನೆಗಳು ದೂರ ಇಡಬೇಕು ಎಂದ ಅವರು, ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಇರಬಾರದು ಎಂದು ರಾಜಕಾರಣಿಗಳು ಹೇಳುತ್ತಾರೆ. ಸಹಕಾರಿ ಕ್ಷೇತ್ರದಿಂದಲೇ ರಾಜಕೀಯ ಹುಟ್ಟುವುದು. ನಾನು ಸಹಕಾರಿ ಕ್ಷೇತ್ರದಿಂದ ಬಂದು ಎಪಿಎಂಸಿ ಅಧ್ಯಕ್ಷ, ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಅಧ್ಯಕ್ಷ, ಶಾಸಕ, ಮಂತ್ರಿ ಆಗಲು ಸಹಕಾರಿಯಾಗಿದೆ. ರಾಜಕಾರಣಿಗಳು ಸಹಕಾರಿ ಕ್ಷೇತ್ರದಲ್ಲಿದ್ದಾರೆ. ಸಹಕಾರಿ ಕ್ಷೇತ್ರಕ್ಕೆ ಪ್ರಾಮಾಣಿಕರು ಬರಬೇಕು ಎಂದು ಹೇಳಿದರು. ಹವಾಮಾನಾಧಾರಿತ ಬೆಳೆ ವಿಮೆ ಕೇಂದ್ರ ಸರ್ಕಾರದ ಮಾರ್ಗಸೂಚಿಯಂತೆ ಇದೆ. ಕೊಳೆ ರೋಗದಿಂದ ಹಾನಿಯಾಗಿರುವುದಕ್ಕೆ ಅದರಿಂದ ಪರಿಹಾರ ಲಭಿಸುವುದಿಲ್ಲ. ಈ ವರ್ಷವೂ ಸಾಕಷ್ಟು ಅಡಿಕೆ ಬೆಳೆ ಕೊಳೆ ರೋಗದಿಂದ ಹಾನಿಯಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದ ವೇಳೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕೊಳೆ ರೋಗಕ್ಕೆ ಪರಿಹಾರ ಲಭಿಸಿತು. ಕೊಳೆ ರೋಗಕ್ಕೆ ತುತ್ತಾದ ಅಡಿಕೆ ಬೆಳೆಗೆ ಪರಿಹಾರ ದೊರಕಿಸುವ ಪ್ರಯತ್ನ ಸಾಗಿದೆ ಎಂದರು.
ಸರ್, ರೈತರು ಭಾಳ ಕಷ್ಟದಲ್ಲಿದ್ದಾರೆ. ಪರಿಹಾರವಾಗಿ ಸರ್ಕಾರದಿಂದ ಯಾವುದೇ ರೀತಿಯ ಒಂದು ಸೌಲಭ್ಯಗಳು ಸಿಗ್ತಾ ಇಲ್ಲ. ಹವಾಮಾನ ಆಧಾರಿತ ಬೆಳೆ ವಿಮೆ ಕೊಳೆಗೆ ಅಪ್ಲೈ ಆಗ್ತಾ ಇಲ್ಲ.
ಹವಾಮಾನ ಆಧಾರಿತ ವಿಮೆ ಕೇಂದ್ರ ಸರ್ಕಾರದ ಆಧೀನದಲ್ಲಿರ್ತಕ್ಕಂಥದ್ದು, ಇದು ರಾಜ್ಯ ಸರ್ಕಾರದ ಆಧೀನ ಇರ್ತಕ್ಕಂಥ ವಿಮೆ ಅಲ್ಲ. ಇದರ ಕಾನ್ಸೆಪ್ಟನ್ನು ನಿಕ್ಕಿ ಮಾಡ್ತಕ್ಕಂಥದ್ದು ಇನ್ಶೂರೆನ್ಸ್ ಕಂಪ್ನಿ ಮತ್ತು ಸೆಂಟ್ರಲ್. ಹಾಗಾಗಿ ಅವ್ರು ಏನು ನಿಕ್ಕಿ ಮಾಡಿದ್ರೆ ಅದರಂತೆ ಸಿಗತ್ತೆ. ಹವಾಮಾನ ಆಧಾರಿತ ವಿಮೆಗೂ ಮತ್ತು ಕೊಳೆಗೂ ಸಂಬಂಧವೇ ಇಲ್ಲ. ನಾನು ಶಾಸಕನಾಗಿದ್ದ ಹತ್ತೊಂಬತ್ತು ನೂರ ಹದಿನೇಳನೇ ಇಸ್ವಿ, ಪ್ರಾಯಶಃ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಂಥ ಕಾಲ ಹದಿನೇಳು ಹದಿನೇಳು ಆ ಕಾಲಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಂಥ ಕಾಲದಲ್ಲಿ ಇತಿಹಾಸದಲ್ಲಿ ಒಂದು ಬಾರಿ ಕೊಳೆಗೆ ಇನ್ಶೂರೆನ್ಸ್, ಕೊಳೆಗೆ ನಾವು ಪರಿಹಾರವನ್ನು ಸರ್ಕಾರದಿಂದ ಕೊಡ್ತಿದ್ವಿ.
ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೇಳು ಎರಡು ಸಾವಿರದ ಹದಿನೇಳು.
ಈಗೂ ಪ್ರಯತ್ನ ಸಾಗಿದೆ. ಅದರ ಆರ್ಥಿಕ ಪರಿಸ್ಥಿತಿ, ಎಲ್ಲ ಪರಿಸ್ಥಿತಿ ಹಿನ್ನೆಲೆಯಲ್ಲಿ ಸೂಕ್ತ ಕಾಲದಲ್ಲಿ ಸರಿಯಾದಂಥ ನಿರ್ಣಯ ಆಗ್ತದೆ.
ಸರ್, ನೀವು.